ಸೋಮೇಶ್ವರ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಸಂಘದ ವತಿಯಿಂದ 2025ನೇ ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಸಮಾರಂಭ ನಡೆಸಲಾಯಿತು. ಸರಗೂರು ಪಟ್ಟಣದ ಶ್ರೀ ಶಿವರಾತ್ರೇಶ್ವರ ಕಲ್ಯಾಣ ಮಂಟಪದ ಮುಂಭಾಗದ ಸೋಮೇಶ್ವರ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಸಂಘದ ಕಚೇರಿಯಲ್ಲಿ ಕರ್ನಾಟಕ ರಾಜ್ಯ ರೈತ ಕಲ್ಯಾಣ ರಾಜ್ಯಾಧ್ಯಕ್ಷರಾದ ಭೂಮಿಪುತ್ರ ಚಂದನ್ ಗೌಡ ಅವರ ಅಧ್ಯಕ್ಷತೆಯಲ್ಲಿ ನೆರವೇರಿತು. ಕರ್ನಾಟಕ ರಾಜ್ಯ ರೈತ ಕಲ್ಯಾಣ ರಾಜ್ಯಾಧ್ಯಕ್ಷರಾದ ಭೂಮಿಪುತ್ರ ಚಂದನ್ ಗೌಡ ಅವರು ಕ್ಯಾಲೆಂಡರ್ ಬಿಡುಗಡೆಗೊಳಿಸಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ರೈತ ಕಲ್ಯಾಣ ಸಂಘದ ತಾಲೂಕು ಅಧ್ಯಕ್ಷರಾದ ಲೋಕೇಶ್, ಹೆಚ್ಡಿಕೋಟೆ ಅಧ್ಯಕ್ಷರಾದ ಉಮೇಶ್, ಜಿಲ್ಲಾ ಸಂಚಾಲಕ ಶಂಕರ್, ಸಂಘದ ಅಧ್ಯಕ್ಷ ಮಣಿ, ಗೌರವಾಧ್ಯಕ್ಷ ತಗಡೂರು ನಾಯಕ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಒಂದೇ ಫೋಟೋ ಜಾಸ್ತಿ.
ಕೊಂಡಿರ್ತಕ್ಕಂಥ ಈ ಸರಗೂರು ತಾಲೂಕಿನಲ್ಲಿ ಸೋಮೇಶ್ವರ ಕಟ್ಟಡ ಮತ್ತು ನಿರ್ಮಾಣ ಕಾರ್ಮಿಕರ ಸಂಘದ ವತಿಯಿಂದ ತಾವೇನಿವತ್ತು ಪ್ರೀತಿಯಿಂದ ಅರ್ಥಪೂರ್ಣವಾದಂಥ ಮತ್ತು ಹಾಗೆ ಅರ್ಥ ಗರ್ಭಿತವಾದಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ. ಈ ಕಾರ್ಯಕ್ರಮದ ನಿಮಿತ್ತದಲ್ಲಿ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಗುರಿಯರನ್ನ, ಹಾಗೆ ಬಹಳ ಮುಖ್ಯವಾಗಿ ಈ ಸಂದರ್ಭದಲ್ಲಿ ನಾವು ಸ್ಮರಿಸಬೇಕಾಗತ್ತೆ, ಈ ದೇಶದ ಆಧಾರ ಸ್ತಂಭಗಳಲ್ಲಿ ಒಂದಾದ ಕೃಷಿಕರು, ಶ್ರಮಿಕರು, ಶಿಕ್ಷಕರು ಹಾಗೆ ಸೈನಿಕರನ್ನ ನಾನು ಈ ಸಂದರ್ಭದಲ್ಲಿ ಬಹಳ ಭಕ್ತಿಪೂರ್ವಕವಾಗಿ, ಅರ್ಥಪೂರ್ವಕವಾಗಿ ಮೊದಲಿಗೆ ಅವರಿಗೆ ನಾನು ಈ ಒಂದು ಶುಭ ಸಂದರ್ಭದಲ್ಲಿ ಸ್ಮರಿಸಲಿಕ್ಕೆ ನಾನು ಬಯಸ್ತೀನಿ. ಸೂಕ್ಷ್ಮವಾಗಿ ಗಮನಿಸಿದಂಥ ಈ ಸಂದರ್ಭದಲ್ಲಿ ಬಹಳ ಒಂದು ಮುತ್ತಿನಂತ ಮಾತನ್ನ ತಾವು ಅಳವಡಿಸಿದ್ದೀರಾ. ಭಾಗಶಃ ಕೇವಲ ಇದು ನಿಮ್ಮ ಸಂಘಕ್ಕೆ ಮಾತ್ರ ಇದು ಅನ್ವಯಿಸ್ಲಿಕ್ಕಿಲ್ಲ, ಸಂಪೂರ್ಣವಾಗಿ ಈ ಭೂಮಿಯಲ್ಲಿ ಇರ್ತಕ್ಕಂಥ 84 ಲಕ್ಷ ಜೀವರಾಶಿಗಳಲ್ಲಿ ಬಹಳ ಅತ್ಯಂತ ಮತ್ತು ಪವಿತ್ರವಾದಂಥ ಜನ್ಮ ಅಂತ ಏನಾದ್ರು ಇದ್ರೆ ಅದು ಮೂರಕ್ಷರ ಮಾನವ ಜನ್ಮ. ಆ ಮೂರಕ್ಷರದ ಮಾನವ ಜನ್ಮನಿಗೆ ಇದು ಮತ್ತೊಮ್ಮೆ ತಿರುಗಿ ತಿರುಗಿ ನೋಡುವಂಥ ಒಂದು ಅದ್ಭುತವಾದಂಥ ನುಡಿಮತ್ತನ್ನು ತಾವಿಲ್ಲಿ ಹಾಕಿದಿರಿ. ಭಾಗಶಃ ಈ ಮಾತನ್ನ 12ನೇ ಶತಮಾನದಲ್ಲಿ ಬಸವಣ್ಣವ್ರು ಹೇಳಿದ್ರು, ಕಾಯಕವೇ ಕೈಲಾಸ ಅಂತ. ಭಾಗಶಃ ಇವತ್ತಿನ ಪರಿಸ್ಥಿತಿಯಲ್ಲಿ ನಾವೆಲ್ಲ ಅದನ್ನ ಮರ್ತಿದ್ದೀವಿ. ಮತ್ತೊಮ್ಮೆ ನಿಮ್ಮೆಲ್ಲರ ಬದುಕು ಬಂಗಾರ ಆಗ್ಬೇಕು, ನೀವು ಸಮಾಜದಲ್ಲಿ ನಾಲ್ಕರಂತೆ ಬದುಕಬೇಕು. ಯಾಕೆಂದ್ರೆ 2025ರ ಹೊಸ್ತಿಲಲ್ಲಿ ನಾವು ನಿಂತಿದ್ದೇವೆ. ಈ ಭೂಮಿ ಮೇಲೆ ಇರ್ತಕ್ಕಂಥ ಕೋಟ್ಯಾಂತರ ದೇವತೆಗಳಲ್ಲಿ ನಾನು ಬೇಡೋದೊಂದೇ, ಸ್ವಲ್ಪನಾದರೂ ನೊಂದವರ ಪಾಲಿಗೆ, ಸ್ವಲ್ಪನಾದರೂ ಯಾವತ್ತು ಉಳ್ಳವರು ಉಳ್ಳದವರ ತಟ್ಟೆಗೆ ಕೈ ಹಾಕೋದು ಬಿಡ್ತಾರೋ ಅವತ್ತು ಮಾತ್ರ ಈ ಸಮಾಜ ಸರಿಯಾಗುತ್ತೆ ಅನ್ನೋ ಒಂದು ಸತ್ಯವನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತೇನು ನೊಂದವರ ಪರ ಕಷ್ಟದಲ್ಲಿರೋರಿಗೆ ಸ್ವಲ್ಪನಾದರೂ 2025ರಲ್ಲಾದ್ರೂ ಅವರ ಬದುಕು ಒಂದು ಉತ್ತಮ ಸ್ಥಿತಿಯತ್ತ ಬರಲಿ. ಹಾಗೆ ಇವತ್ತೇನು ಅನಾರೋಗ್ಯದಿಂದ ನಡ್ತಾ ಇರತಕ್ಕಂಥ ಈ ಮನುಕುಲ ಮತ್ತೊಮ್ಮೆ ಒಳ್ಳೆಯ ಆರೋಗ್ಯ 2025ರಿಂದ ನಾವು ಸಿಗ್ಲಿ. ಇವತ್ತೇನಾದ್ರೂ ನಾವ್ ಹಿಂಗ್ ಬದುಕ್ತಿದ್ದೀವಿ, ಒಂದು ಒಳ್ಳೆ ಸೂರಿದೆ, ಒಂದೊಳ್ಳೆ ರೀತಿ ಇವತ್ತು ವಿಲಾಸಿ ಜೀವನವನ್ನ ನಾವು ಮಾಡ್ತಿದ್ದೀವಿ ಅಂದ್ರೆ ಇದಕ್ಕೆ ಮೂಲ ಕಾರಣಕರ್ತರು ಅಂತ ಹೇಳಿದ್ರೆ ನಿಜವಾಗ್ಲೂ ನನ್ನ ಈ ಕಟ್ಟಡ ಕಾರ್ಮಿಕರು ಅಂತ ಹೇಳಿ ಆ ಕಟ್ಟಡ ಕಾರ್ಮಿಕರ ಪಾದಚರಣ ಕಮಲಗಳಿಗೂ ಕೂಡ ನಾನು ಭಕ್ತಿಪೂರ್ವಕವಾಗಿ. ಆದ್ರೆ ನನಗೆ ಅನ್ನ ಕೊಟ್ಟಂತ ಅನ್ನದಾತನ ಋಣ ತೀರಿಸಲಿಕ್ಕೆ ಒಂದೇ ಒಂದು ಅವಕಾಶ ಇದೇ ಡಿಸೆಂಬರ್ 23 ಅಂಬೇಡ್ಕರ್ ಭವನದಲ್ಲಿ ಬಂದಿದೆ. ಹಾಗಾಗಿ ನಿಜವಾಗ್ಲೂ ಅನ್ನ ತಿನ್ನೋ ಅಂತ ಮನುಜ ಏನಾದ್ರೂ ಈ ಭೂಮಿ ಮೇಲಿದ್ರೆ ಅವ್ರ ಋಣ ತೀರಿಸ್ಬೇಕು ಅಂತ ಏನಾದ್ರು ನಿಮ್ಮ ಮನಸ್ಥಿತಿ ಇದ್ರೆ ದಯಮಾಡಿ ವಿಶೇಷ ವಿನೂತನ ವಿಭಿನ್ನವಾದಂತ ರಾಷ್ಟ್ರೀಯ ರೈತ ದಿನಾಚರಣೆಯಲ್ಲಿ ಅಂಬೇಡ್ಕರ್ ಭವನದಲ್ಲಿ ನಡೆಯುವಂತ ವಿಶೇಷ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗಿಯಾಗಿ ಆ ಅನ್ನದಾತನ ಋಣವನ್ನ ತೀರಿಸಬೇಕು ಅಂತೇಳಿ ನನ್ನ ಪ್ರೀತಿಯಿಂದ ಕೈ ಮುಗಿದು. ಹಾಗೆ.